ಕೋಲಾರ ಆಲುವ ಕೂಟಕ್ಕೆ ಮೊಟ್ಟ ಮೊದಲನೇ ಬಾರಿಗೆ ಬಂಗಾರಪೇಟೆಯಿಂದ ಪ್ರವೇಶ ಮಾಡಿಕೊಡಲು ಮಾಡಲು ಅವಕಾಶ ಮಾಡಿಕೊಟ್ಟಂತಹ ಬಂಗಾರಪೇಟೆ ಭಾಗದ ಎಲ್ಲ ಮತಬಾಂಧವರಿಗೆ ನಿಮ್ಮ ಎಸ್ ಎನ್ ನಾರಾಯಣಸ್ವಾಮಿ ಮಾಡ್ತಕ್ಕಂಥ ನಮಸ್ಕಾರ ಇವತ್ತು ನಾನು ನತ್ತಿಬಲ್ಲೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ವತಿಯಿಂದ ಈ ಚುನಾವಣೆ ಸ್ಪರ್ಧೆ ಮಾಡಿದ್ದೆ ಈ ಸ್ಪರ್ಧೆ ಮಾಡಬೇಕಾದ್ರೆ ನನ್ನ ಸ್ಪರ್ಧೆಯನ್ನು ತಡಿಬೇಕು ಅಂಥೇಳಿ ಬಹಳಷ್ಟು ಮಂದಿ ಬಹಳಷ್ಟು ಪ್ರಯತ್ನ ಪಟ್ಟರು ವಿನಾಕಾರಣ ಅನೇಕ ಕಿರುಗಳನ್ನು ಕೊಟ್ಟರು ನನ್ನ ಬಂಗಾರ ಬೆಳೆಯಲ್ಲಿ ಪ್ರವೇಶ ಮಾಡಿ ಪ್ರಭಾವಿ ಶಾಸಕರು ಮತ್ತು ಗಿಡಿದಣಿಗಳು ಇಲ್ಲಿ ಕೋಟ್ಯಾಂತ್ರಿಪ ಹಣವನ್ನು ಕೂಡ ಸುರಿದು ಏನಾದರೂ ಮಾಡಿ ನ್ಯಾಯಾಲಯದಲ್ಲಿ ಇವರಿಗೆ ತೊಂದರೆ ಕೊಡಬೇಕು ಅಂತೇಳಿ ಬಹಳಷ್ಟು ಪ್ರಯತ್ನವನ್ನು ಪಡ್ತೇವೆ ಆದರೆ ದೇವರ ಕೃಪೆ ಜನರ ಆಶೀರ್ವಾದದಿಂದ ಇವತ್ತು ನಾನು ನನ್ನ ಭಾಗದಿಂದ ಬಹುಮತಗಳಿಂದ ಆಯ್ಕೆಯಾಗಿದ್ದೇನೆ ಯಾಕಂದರೆ ಮೊದಲನೇ ಬಾರಿಗೆ ಹಾಲು ಒಕ್ಕೂಟಕ್ಕೆ ನಾನು ಪದಾರ್ಪಣೆ ಮಾಡ್ತಾಯಿದ್ದೀನಿ ಮೊದಲನೇ ಗಿಲದಲ್ಲಿನೇ ನನಗೆ ವಿರೋಧ ಪಕ್ಷಕ್ಕೆ ಹನ್ನೆರಡು ಮತಗಳು ನನಗೆ ನಲವತ್ತೆರಡು ಮತಗಳನ್ನು ಕೊಡುವುದರ ಮುಖಾಂತರ ಆ ಭೂತ್ ಪಾರ್ವಿಜೆಯನ್ನು ನನಗೆ ನಮ್ಮ ಜನತೆ ಕೊಟ್ಟಿದ್ದಾರೆ ಇನ್ನೊಬ್ಬರು ಮಹಿಳಾ ಅಭ್ಯರ್ಥಿ ನಮ್ಮ ಪಕ್ಷದ ಸ್ಪರ್ಧೆ ಮಾಡಿದ ಪ್ರತಿಭಾ ಅಂತ ಪಾಪ ಅವರು ಒಂದು ವಾರದ ಹಿಂದೆ ಅಷ್ಟೇ ಕ್ಯಾಂಡಿಡೇಟ್ ಆಗಿ ಆಯ್ಕೆ ಆಗಿದ್ದರು ಅವರು ಕೂಡ ಇದು ಹೊಸ ಅನುಭವ ಹಂಗಾಗಿ ಈಚಿಗೆ ಪ್ರಚಾರ ಮಾಡೋ ಹಾಗಿಲ್ಲ ಆದರೂ ಕೂಡ ಅವರು ಏನು ಡಿಪಾಸಿಟ್ ಕಳ್ಕೊಂಡಿಲ್ಲ ಇವತ್ತು ಸುಮಾರು ಅವರು ಆ ನೇರವಾದ ಪೈಟಿ ಕೊಟ್ಟು ಪಾಪ ಆ ಪ್ರತಿಭಾ ಅನ್ನೋವರ ಮೇಲೆ ಒಬ್ಬ ರಾಜ್ಯದ ಉಸ್ತುವಾರಿ ಮಂತ್ರಿಗಳು ರಾಜ್ಯದ ಇನ್ನೊಬ್ಬ ಮಂತ್ರಿಗಳು ಇವರೊಟ್ಟಿಗೆ ಕೋಲಾರ ಜಿಲ್ಲೆಯ ಅನೇಕ ಪ್ರಭಾವಿ ಶಾಸಕರುಗಳು ರಾಜ ಮತ್ತು ವಿಧಾನಪರ ಸದಸ್ಯರು ಕೂಡ ಬಹಳ ಒತ್ತಡವನ್ನು ಬಾಬಾ ಪ್ರತಿಭಾ ಇದ್ದ ಹಿಂಗೆ ಆ ಗುಬ್ಬಚ್ಚ ಬೆಲೆ ಎಷ್ಟೊಡ್ಡ ಬ್ರಹ್ಮಾಸ್ತ್ರ ಅಂದರೆ ಅಷ್ಟೊಡ್ ಬ್ರಹ್ಮಾಸ್ತ್ರವನ್ನು ತಗೊಂಡೋಗಿ ಇವತ್ತು ಅವರೆಲ್ಲವರು ತೊಗೊಂಡೋಗಿ ಇವತ್ತು ಕೆ ಜಿ ಎಫ್ ಕೋಲಾರ ಬಂಗಾರಪೇಟೆ ಕೆಲವರನ್ನು ಮತ್ತು ಮಾದೂರಿನ ಸಂಪೂರ್ಣ ಮತದಾರರನ್ನು ತಗೊಂಡೋಗಿ ಗೋವಾದಲ್ಲಿ ರೆಸಾರ್ಟ್ನಲ್ಲಿಡುವುದರ ಮುಖಾಂತರ ಒಂದು ಇತಿಹಾಸವನ್ನೇ ಇವತ್ತು ಬರೆದಿದ್ದಾರೆ ಅಲ್ಲಿ ನನ್ನ ಭಾಗದ ಆ ಮಹಿಳೆಯರ ಪತಿ ಹೋದಾಗ ಕೂಡ ಕನಿಷ್ಠ ಪಕ್ಷ ಅವರ ಹೆಂಡತಿಯನ್ನು ಕೂಡ ನೋಡಲಿಕ್ಕೆ ಬಿಡದಂಥ ಒಂದು ಟೈಡ್ ಸೆಕ್ಯೂರಿಟಿ ಬೋನ್ಸರ್ಸ್ ಇಟ್ಟು ಇವತ್ತು ಪ್ರಜಾಪ್ರಭುತ್ವದಲ್ಲಿ ಇವತ್ತು ಅದಕ್ಕೆ ಹಣ ಕಟ್ಟಕ್ಕೆ ಸಾಧ್ಯನೇ ಇಲ್ಲ ನಾವು ಈ ರೀತಿ ಏನಾದರೂ ಮಹಿಳಾ ಚುನಾವಣೆಗಳನ್ನು ಇಷ್ಟು ದುಬಾರಿ ವೆಚ್ಚದಲ್ಲಿ ಮಾಡ್ತಾ ಹೋದರೆ ಮುಂದೆ ಭವಿಷ್ಯ ಸಮಾಜ ನಡೆಸಲಿಕ್ಕೆ ಹಾಲು ಹಕ್ಕು ನಡೆಸ್ಲಿಕ್ಕೆ ಭಾಳ ಕಷ್ಟ ಆಗ್ತದೆ ಆದರೂ ಕೂಡ ಇವತ್ತು ಆ ಹೆಣ್ಣುಮಗಳು ಕೂಡ ಸ್ಪರ್ಧೆ ಮಾಡಿದ್ರು ಅವ್ರ ವಿರುದ್ಧ ಸ್ಪರ್ಧೆ ಮಾಡೋದಕ್ಕೂ ಕೂಡ ನಮ್ಮ ಪಕ್ಷದವರೇ ಹಾಗಾಗಿ ಅವ್ರಿಗೂ ಶುಭ ಆಗಲಿ ಇವತ್ತು ನಮ್ಮ ಪಕ್ಷದ ಸುಮಾರು ಒಂಬತ್ತು ಜನ ಹೆಜ್ಜಿದ್ದೇವೆ ಇದರೊಟ್ಟಿಗೆ ನನ್ನ ಸಹೋದರಿ ಕೋಲಾರದ ಮಾಜಿ ಪೌರಾಧ್ಯಕ್ಷರೂ ಆಗಿರ್ತಕ್ಕಂಥ ಮಹಾಲಕ್ಷ್ಮೀರವರು ಕೂಡ ಜೈಗಳಿಸಿದ್ದಾರೆ ಅವ್ರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೇನೆ ಹಾಗೆ ಯಾರೆಲ್ಲ ಜೈಗಳಿಸಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸಿ ಮುಂದಿನ ದಿನಮಾನಗಳಲ್ಲಿ ಅಲ್ಲೇನು ಇವತ್ತು ವ್ಯಾಪಕ ಭ್ರಷ್ಟಾಚಾರ ಆಗಿ ಆ ಕೋಚಿ ಬಿಲ್ಗೆ ಸೇರಿಕೊಂಡು ಕೆಲವು ಹೆಗ್ಗಡೆಗಳು ರೈತರ ಹಣವನ್ನು ಲೂಟಿ ಮಾಡ್ತಾಯಿದ್ದಾರೆ ಆ ಲೂಟಿಯನ್ನು ತಪ್ಪಿಸ್ಲಿಕ್ಕೆ ಭ್ರಷ್ಟಾಚಾರವನ್ನು ತಡೆಯಲಿಕ್ಕೆ ನಾವೆಲ್ಲ ಕೂಡ ನಾನಂತೂ ಕೂಡ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ ಯಾವುದೇ ಅಡೆತಡೆ ಬಂದರೂ ಕೂಡ ಆ ಅಡೆತಡೆಗಳಿಗೆ ಭಯಪಡದೆ ರೈತರ ಪರವಾಗಿ ಜನರ ಪರವಾಗಿ ಮಹಿಳೆಯರ ಪರವಾಗಿ ನಾನು ನಿಂತು ಕೆಲಸ ಮಾಡ್ತೇನೆ ಅಂದ ಮಾತನ್ನು ಹೇಳೋದಕ್ಕೆ ಪಡ್ತೀನಿ